ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯ ಅಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದಾತ್ಮ ಜ್ಞಾನಕ್ಕೆ ರೂಪು ನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಮಹಾಭಾರತದ ಆತ್ಮೀಯ ಪ್ರೇಕ್ಷಕರೇ, ವೀಕ್ಷಕರೇ, ವಿಮರ್ಶಕರೇ, ಆಸಕ್ತರೇ, ಯುದ್ಧಗಳನ್ನು ಅತ್ಯಂತ ರಂಜನೀಯವಾಗಿ ಅಪೇಕ್ಷೆ ಪಡತಕ್ಕವರೇ, ನಾವು ಹಲವು ಬಗೆಯ ಯುದ್ಧಗಳನ್ನು ನೋಡಲಿದ್ದೇವೆ. ಆದರೆ ಶ್ರೀಕೃಷ್ಣ ಭೀಷ್ಮರ ದ್ವಂದ್ವ ಯುದ್ಧ ಅದೊಂದು ಮಹಾ ಅತಿಶಯವಾದ್ದು, ವಿಶೇಷವಾದ್ದು. ಬಹುಶಃ ಅಂಥ ಮತ್ತೊಂದು ಯುದ್ಧವನ್ನು ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ ನಮ್ಮ ಭಾರತದ ಯಾವುದೇ ಸಾಹಿತ್ಯದಲ್ಲಿ. ಹಾಗೆ ನೋಡಿದರೆ ಅವರಿಬ್ಬರು ಪರಸ್ಪರ ವಿರೋಧಿಗಳಲ್ಲ. ಅವರಿಬ್ಬರಿಗೂ ಒಂದರ್ಥದಲ್ಲಿ ಆ ಯುದ್ಧದಿಂದ ಆಗಬೇಕಾದ ಲಾಭ ನಷ್ಟಗಳೂ ಇಲ್ಲ. ಅವರಿಬ್ಬರು ರಾಜರಲ್ಲ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಪರಸ್ಪರ ಗೌರವಾದರಗಳನ್ನು ಹೊಂದಿರತಕ್ಕವರು. ಭೀಷ್ಮನಾದರೂ ಮಹಾಭಕ್ತ. ಭೀಷ್ಮಾಚಾರ್ಯರಿಗೆ ಶ್ರೀಕೃಷ್ಣ ಸರ್ವಸ್ವ, ಭೀಷ್ಮಾಚಾರ್ಯರಿಗೆ ಶ್ರೀಕೃಷ್ಣ ಆರಾಧ್ಯ. ಭೀಷ್ಮಾಚಾರ್ಯರು ಅಗ್ರಪೂಜೆಯ ಹೆಸರನ್ನು ಸೂಚಿಸಬೇಕು ಅಂತ ಕೇಳಿದಾಗ ಹೇಳಿದ್ದೇ ಶ್ರೀಕೃಷ್ಣನ ಹೆಸರನ್ನ. ಶ್ರೀಕೃಷ್ಣ ರಾಯಭಾರಕ್ಕೆ ಬಂದಾಗ ಆತನನ್ನು ರಥದಿಂದ ಇಳಿಸಿಕೊಂಡು ಕರ್ಕೊಂಡು ಹೋಗಿದ್ದೇ ಭೀಷ್ಮಾಚಾರ್ಯರು. ಇಲ್ಲಿ ತನಕದ ಯಾವುದೇ ಪ್ರಸಂಗದಲ್ಲಿ ಪಾಂಡವರ ಪರವಾಗಿಯಾಗಲಿ ಶ್ರೀಕೃಷ್ಣನ ಪರವಾಗಿಯಾಗಲಿ ವಿಶೇಷವಾದ ಮನ್ನಣೆಯನ್ನ, ಗೌರವವನ್ನ, ಆತ್ಮೀಯತೆಯನ್ನ, ಪ್ರೀತಿಯನ್ನ ಹೊಂದಿರತಕ್ಕಂಥವ್ರು ಭೀಷ್ಮಾಚಾರ್ಯರು. ಇನ್ನು ಕೃಷ್ಣನಿಗೆ ಭೀಷ್ಮಾಚಾರ್ಯರು ಅತ್ಯಂತ ಪ್ರಿಯ ಭಕ್ತ, ಅಪಾರವಾಗಿರತಕ್ಕಂಥ ಕರುಣೆ, ಅತಿಶಯವಾಗಿರತಕ್ಕಂತಹ ಒಪ್ಪಿಗೆ. ಭೀಷ್ಮಾಚಾರ್ಯರ ಬಗ್ಗೆ ಶ್ರೀಕೃಷ್ಣನ ಮನಸ್ಸಿನಲ್ಲಿ ಅತ್ಯಂತ ಎತ್ತರವಾಗಿರತಕ್ಕಂತಹ ಸ್ಥಾನ. ಎಷ್ಟೇ ಆಗಲಿ ಭಕ್ತ, ಬರೀ ಭಕ್ತ ಅಲ್ಲ, ಮಹಾ ನಿಜವಾದ ಭಕ್ತ. ಬರೀ ನಿಜವಾದ ಭಕ್ತ ಅಷ್ಟೇ ಅಲ್ಲ, ತನ್ನನ್ನು ಸಂಪೂರ್ಣವಾಗಿ ಶ್ರೀಕೃಷ್ಣನಿಗೆ ಅರ್ಪಣೆ ಮಾಡಿಕೊಂಡಿರತಕ್ಕಂತಹ ಭಾಗವತ ಮಸ್ತಕ ಶಿರೋಮಣಿ ಅಂತ ಕರೆಸಿಕೊಳ್ಳಲ್ಪಡತಕ್ಕಂತಹ ಭಕ್ತ.
ಆದರೆ ಪರಿಸ್ಥಿತಿಯ ಹಿನ್ನೆಲೆಯಲ್ಲಿ ಇಬ್ಬರು ಈಗ ಅಭಿಮುಖರಾಗಿದ್ದಾರೆ. ಆಲಿಂಗನಕ್ಕಲ್ಲ, ಆಯುಧಗಳನ್ನು ಹಿಡಿದು ಪರಸ್ಪರ ಕೊಲ್ಲಲಿ. ಆ ಪ್ರಯತ್ನವನ್ನು ಭೀಷ್ಮಾಚಾರ್ಯರು ಮಾಡಿಬಿಟ್ರು. ಬಾಣವನ್ನು ಹೊಡೆದರು, ರಕ್ತ ಕಾರಿಸಿದರು. ಕೃಷ್ಣ ಕೋಪಗೊಂಡ, ಚಕ್ರವನ್ನು ತುಡುಕಿದ, ಭೀಷ್ಮರನ್ನು ಕತ್ತರಿಸಿ ಬಿಡ್ತೀನಿ ಅಂತ ಬರ್ತಾ ಇದ್ದ. ಸುಡುವೆ ನಹಿತಾನ್ವಯವ, ಭೀಷ್ಮನ ಕಡಿದು ಭೂತಗಣಕ್ಕೆ ಬೋನವ ಬಡಿಸುವೆನು. ಚೂರ್ ಚೂರ್ ಮಾಡಿಬಿಟ್ಟು ಆ ಭೂತ ಪ್ರೇತಗಳಲ್ಲಿ ಊಟಕ್ಕೆ ಬಡಿಸ್ಬಿಡ್ತೀನಿ. ಮಹಾರೌದ್ರಾಕಾರನಾಗಿ ಹೀಗೆ ಹೇಳ್ತಾ ನುಗ್ಗಿ ಬರ್ತಾ ಇದ್ದಾರೆ ಭೀಷ್ಮಾಚಾರ್ಯನ. ಚೆಚ್ಚಾಕ್ಬಿಡ್ತೀನಿ, ಕತ್ತರಿಸ್ಬಿಡ್ತೀನಿ. ಕೃಷ್ಣನ ಮಹಾಭಯಂಕರ ಆಗಮನ ಭೀಷ್ಮಾಚಾರ್ಯನ ಬಿಡಿ, ಅರ್ಜುನನಿಗೆ ನಡುಕನ್ನು ಹುಟ್ಟಿಸ್ಬಿಡ್ತು. ಅವನು ಮೈಯೆಲ್ಲ ಬಿಸಿಯ ಒಂಥರ ಕರುಕಲಾದಾಗ ಆಗ್ಬಿಟ್ಟ ಅಂತ. ಕರಕಲಾಗಲಿಲ್ಲ, ಆದರೆ ಆ ಚಕ್ರ ಬರ್ತಾ ಇದೆಯಲ್ಲ, ಚಕ್ರ ಬಂತಲ್ಲ ಇಷ್ಟೊತ್ತಿಗಾಗ್ಲೇನೆ, ಅದು ಸೂರ್ಯನಿಗಿನ್ನ ಶಾಖಮಯವಾಗಿದ್ದಂಥ ಮಹಾ ಸುಡತಕ್ಕಂಥ ಚಕ್ರ ಆಗಿತ್ತು. ಆ ಬರ್ತಾ ಇರುವ ಬರುವಾಗಿನ ಆ ಶಾಖದಿಂದಲೇ ಎಲ್ಲರೂ ಅಪ್ರತಿಭರಾಗಿಬಿಟ್ರು. ಕೌರವರ ಕಡೆಯವರು ಬಿಡಿ, ಅವರು ಸಹಜವೇ, ಆದರೆ ಪಾಂಡವರು ನಡುಗಿ ಬಿಟ್ಟರು. ಅರ್ಜುನ ಹೆದರ್ಕೊಂಡು ಕೂತ್ಕೊಂಡ್ಬಿಟ್ರು. ಭೀಷ್ಮಾಚಾರ್ಯರು ದಿಗ್ಭ್ರಮಿತರಾಗಿ ಬಿಟ್ಟಿದ್ದಾರೆ. ಚಕ್ರಧಾರಿಯಾಗಿ ಬಂದಿದ್ದಾರೆ ಶ್ರೀಕೃಷ್ಣ. ಭೀಷ್ಮಾಚಾರ್ಯನ ಕೊಚ್ಚಿ ಹಾಕ್ತೀನಿ, ಕತ್ತರಿಸಿ ಹಾಕ್ತೀನಿ. ಅಲ್ಲಿಗೆ ನಾವು ನಮ್ಮ ಹಿಂದಿನ ಉಪನ್ಯಾಸವನ್ನು ನಿಲ್ಲಿಸಿ ಹಿಂದಿನ ಉಪನ್ಯಾಸವನ್ನು ಆರಂಭ ಮಾಡೋಣವೇ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ವ್ಯಾಸಂ ವಾಗ್ದೇವೀಂ ಚೈವ ತತೋ ಜಯಮುದೀರಯೇ. ಭೀಷ್ಮಾಚಾರ್ಯರು ನೋಡುತ್ತಾ ಇದ್ದಾರೆ, ಯಮನಂತೆ ಬರ್ತಾ ಇದ್ದಾನೆ ಕೃಷ್ಣ ತನ್ನನ್ನು ಕತ್ತರಿಸಲಿ. ಅದು ನಿರೀಕ್ಷೆ ಮಾಡೋದಿಲ್ಲ. ಕೃಷ್ಣನನ್ನು ಕೆಣಕುವುದು ಅಷ್ಟು ಸುಲಭ ಅಂತ ಅವರು ಪರಿಭಾವಿಸಿಯೇ ಇರಲಿಲ್ಲ. ಪ್ರತಿಜ್ಞೆ ಅವರದು, ನಿನ್ನನ್ನು ಏನಾದರೂ ಮಾಡಿ ಚಕ್ರ ಹಿಡಿಸ್ತೀನಿ, ಇಷ್ಟು ಸುಲಭ ಅನ್ಕೊಂಡಿರೋದಿಲ್ಲ ಅವರು. ಬಹಳ ಹೆಣಗಾಡಬೇಕು, ಬಹಳ ಕಷ್ಟಪಡಬೇಕು. ಯಾಕೆಂದ್ರೆ ಕೃಷ್ಣ ಪ್ರತಿಜ್ಞೆ ಮಾಡಿಬಿಟ್ಟಿದ್ದಾನೆ, ನಾನು ಚಕ್ರವನ್ನು ಹಿಡಿಯುವುದಿಲ್ಲ ಅಂತ. ಕಾದುವವರಾವಲ್ಲ, ಅದು ಆತನ ಪ್ರಮಾಣ. ನಾನು ಯುದ್ಧ ಮಾಡಲ್ಲಯ್ಯ, ಯುದ್ಧನೇ ಮಾಡಲ್ಲ ಅಂತ ಹೇಳಿದ ಮೇಲೆ ಅದ್ಯಾಗ ಯುದ್ಧ ಮಾಡ್ತಾನೆ, ಅದು ಯುದ್ಧ ಮಾಡಿಸ್ತೀನಿ. ಅದು ಒಂದು ಪ್ರತಿಜ್ಞೆ, ಒಂದು ಶಪಥವಾಗಿ ಭೀಷ್ಮಾಚಾರ್ಯ ಮಾಡಿದ್ರು. ಅದನ್ನು ಸಾಧಿಸೋದು ಬಹಳ ಕಷ್ಟ ಇದೆ.
ಅಂತ ಭೀಷ್ಮಾಚಾರ್ಯರ ಲೆಕ್ಕಾಚಾರ. ಅದು ಹಾಗಾಗ್ಲಿಲ್ಲ. ಬಾಣ ಬಿಡ್ತಾ ಇದ್ದಾಗೆ, ಬಾಣ ಹಣೆಗೆ ಹೊಡಿತಾ ಇದ್ದಾಗೆ ಕೃಷ್ಣ ಸಿಟ್ಟುಗೊಂಡ ಚಕ್ರ ಹಿಡ್ಕೊಂಡು ಬಂದ. ಇದು ಅವರಿಗೆ ಅನಿರೀಕ್ಷಿತ. ಅಸಲು ಕೃಷ್ಣ ತನ್ನ ದೈವ, ತನ್ನ ಆರಾಧ್ಯ, ತಾನು ಪ್ರತಿನಿತ್ಯ ಪೂಜೆ ಮಾಡತಕ್ಕಂಥ ಕೃಷ್ಣನೇ ಹೊಡೆಯೋಕೆ ಬಂದ್ಬಿಟ್ರೆ, ಪುಟ್ಟ ಮಗುವೊಂದು, 1-2-3 ವರ್ಷದ ಮಗುವನ್ನ ಯಾಕೋ ಹತ್ತು ರಚ್ಚೆ ಮಾಡ್ತಾ ಇರುತ್ತೆ. ಅಪ್ಪ ಹಿಡ್ಕೊಂಡು ಹೊಡೆಯೋದಕ್ಕೆ ಹೋದ್ರೆ ಪಾಪ ಮಗು ಏನ್ ಮಾಡುತ್ತೆ? ಅದರ ಬೃಹತ್ ಸ್ಥಿತಿ ಅದನ್ನು ಭೀಷ್ಮಾಚಾರ್ಯ ಬಾಯಿ ಬಿಟ್ಟರೆ ಹೇಳ್ತಾರೆ. ಬಂದ್ಬಿಟ್ಟೇನಪ್ಪ, ನನ್ನ ಹೊಡೆಯೋಕೆ ಬಂದೇನೆ ನೀನು? ಬಹಳ ಸುಂದರವಾಗಿ ನನ್ನನ್ನು ಹೊಡೆಯೋಕೆ ಬಂದ್ಬಿಟ್ಟ. ನೀನು ಎಷ್ಟು ದೊಡ್ಡ ದೈವ ನೀನು, ನೀನು ವಿಂಧ್ಯ ಪರ್ವತ ಇದ್ದ ಹಾಗೆ, ನಾನು ಗುಂಗಾಡಿ ಗುಳು ಹುಳು ಇದ್ದ ಹಾಗೆ ನಾನು, ನನ್ನನ್ನು ಹೊಡೆಯೋಕೆ ಬಂದ್ಬಿಟ್ಟ ನೀನು. ನೀನು ಈ ಸಿಟ್ಟು, ಈ ದೌರ್ಬಲ್ಯ, ಈ ಹೋರಾಟ ಇವುಗಳನ್ನೆಲ್ಲ ಮೀರಿರತಕ್ಕಂಥ ವಿಷ್ಣುನಪ್ಪ ನೀನು. ನೀವು ಒಂದ್ಸಲ ಹೀಗಂದ್ರೆ ಸಾಕು, 500 ಜನ ಬ್ರಹ್ಮರು ಬಿದ್ದೋಗ್ತಾರೆ. ಒಂದ್ಸಲ ಹುಬ್ಬಲ್ಲಾಡಿಸಿದ್ರೆ ಸಾಕು, 1000 ಬ್ರಹ್ಮರು ಹುಟ್ಟುತ್ತಾರೆ. ಅಂಥ ಮಹಾಮಹಿಮ. ಒಳ್ಳೆ ಮನುಷ್ಯ ಅನ್ಕೊಂಡ್ಬಿಟ್ಟಿದ್ಯಾ ನೀನು. ನಿನ್ನನ್ನು ನೋಡಿ ಋಷಿಗಳು ನಗುತ್ತಾರೆ, ಒಳ್ಳೆ ಮನುಷ್ಯ ಅರ್ಧ ಕಾಡ್ತಾ ಇದೆಯಲ್ಲ. ದೇವರಲ್ಲ, ದೇವರ ದೇವರ ದೇವರಾಗಿರತಕ್ಕಂಥ ನೀನು, ಇಡೀ ಬ್ರಹ್ಮಾಂಡದ ಒಡೆಯನಾಗಿರತಕ್ಕಂಥ ನೀನು, ಎಲ್ಲೊಂದು ಯಕ್ಕಚಿತೊಬ್ಬ ಮನುಷ್ಯ, ಪುಟ್ಟ ಮನುಷ್ಯ ನಾನು, ನನ್ನ ಮೇಲೆ ಯುದ್ಧಕ್ಕೆ ಬಂದಿದೀಯ, ನನ್ನ ಹೊಡೆದಾಕ್ತೀನಿ ಅಂತ ಬಂದಿದೀಯ ನೀನು. ಸರಿ ಇಲ್ಲ. ಹರಿ ಮುಕುಂದ ಮುಕುಂದ ಲಕ್ಷ್ಮೀವರ ನೃಕೇಸರಿ ಎನ್ನುತ್ತ ಕರದ ಚಾಪವ ಶರವ ಅವನಿಗೆ ಬಿಸುಟು ಮೈ ಇಕ್ಕಿದನು ಕಲಿ ಭೀಷ್ಮ. ಪ್ರಾರ್ಥನೆ ಮಾಡಿದ್ದಾರೆ ಭೀಷ್ಮಾಚಾರ್ಯರು. ಕೈನಲ್ಲಿ ಹಿಡ್ಕೊಂಡಿದ್ದಂಥ ಬಿಲ್ಲು ಬಾಣಗಳನ್ನು ನೆಲಕ್ಕೆ ಒಗೆದು ಸಾಷ್ಟಾಂಗ ನಮಸ್ಕಾರ ಮಾಡಿದ್ದಾರೆ. ಕೃಷ್ಣ ಅಲ್ಲಿ ಬಂದು ನಿಂತ ಅಂತ ಕಾಣುತ್ತೆ. ಕರಯುಗವ ಮುಗಿದೆದ್ದು ಮುರಹರಿ, ಮಲಗಿದ್ದವರು ಎದ್ದರು. ಕರಯುಗವ ಮುಗಿದೆದ್ದು ಮುರಹರಿ ಸರಸಿ ಜಾಂಬಕ ರಾಮ ರಕ್ಷಿಸೂ, ತರಳನಲ್ಲಿ ಗುಣದೋಷದರಕೆಯೇ ದೇವ ಹೋಗೆಂದ.
ಹುಡುಗ, ಬಾಲಕ ನಾನು, ನೀನು ತಪ್ಪು ಮಾಡಿದೀಯಾ, ಸರಿ ಮಾಡಿದೀಯಾ ಅಂತ ಹುಡುಕ್ಲಿಕ್ಕೆ ಬರ್ತಿದೀಯೇನೆಯ ನೀನು ನನ್ನ ಹತ್ರ ಕೃಷ್ಣ? ಇದು ನಿನ್ನ ವ್ಯಕ್ತಿತ್ವಕ್ಕೆ ಯೋಗ್ಯ ಅಲ್ಲ ಬಿಡು. ಅಷ್ಟೇ ಅಲ್ಲ, ಕೃಷ್ಣ ಪ್ರತಿಜ್ಞೆ ಅಂತ ಬಹಳ ದೊಡ್ಡ ವೀರ ಪ್ರತಿಜ್ಞೆ ಮಾಡಿದ್ದೀಯಲ್ಲಪ್ಪ ನೀನು. ಕೈದುವನ್ನು ಹಿಡಿಯುವುದಿಲ್ಲ, ಆಯುಧವನ್ನು ಧರಿಸುವುದಿಲ್ಲ ಅಂತ ಪ್ರತಿಜ್ಞೆ ಮಾಡಿಬಿಟ್ಟು ಈಗ ನಾನು ಕೆಣಕದೆ ಅಂತ ಬಂದ್ಬಿಡೋದ ನೀನು ನನ್ನ ಮೇಲೆ? ನಾನು ಕೆಣಕ್ತೀನಿ, ನಾನು ಕ್ಷತ್ರಿಯ, ನೀನು ಕ್ಷತ್ರಿಯ ಅಲ್ಲ, ನೀನೀಗ ಸೂತ, ನೀನು ಸಾರಥಿ. ನಿನ್ನನ್ನು ರಕ್ಷಿಸಬೇಕಾದ್ದು ಕ್ಷತ್ರಿಯನ ಕರ್ತವ್ಯ, ಅದು ಅರ್ಜುನನ ಕರ್ತವ್ಯ. ಅವನ ಜೊತೆಗೆ ನಾನು ಯುದ್ಧ ಮಾಡ್ತಾ ಇದ್ದೇನೆ, ಈಗ ನಾನು ತಡೀತೀನಿ ನಿನ್ನ, ನೀನೆಲ್ಲ ಯುದ್ಧಕ್ಕೆ ಬರಬೇಕಾದ್ದು. ಸಾಮಾನ್ಯವಾದ ಸಂದರ್ಭದಲ್ಲಿ ಬರ್ತಿದ್ದೇನೋ, ಸಾರಥಿಯಾದರೂ ಯುದ್ಧ ಮಾಡ್ತೀನಿ ಅಂತ ಬರ್ತಿದ್ದೇನೋ, ಆದ್ರೆ ಈಗ ಬರೋ ಹಾಗೇ ಇಲ್ಲ ನೀನು. ಯಾಕಂದ್ರೆ ನಿನ್ನ ಪ್ರತಿಜ್ಞೆ ಇದೆ, ಇದು ಅದನ್ನು ನಂಬಿಕೊಂಡಿದ್ದೇವೆ ನಾವು. ಕೃಷ್ಣ ಯುದ್ಧಕ್ಕೆ ಬರುವುದಿಲ್ಲ, ಕೃಷ್ಣ ಯುದ್ಧ ಮಾಡುವುದಿಲ್ಲ, ಕೃಷ್ಣನ ಪ್ರತಿಜ್ಞೆ ಅಂಥದ್ದು, ಅವನು ಹೇಗೆ ಪ್ರತಿಜ್ಞೆಯನ್ನು ಭಂಗ ಮಾಡ್ತಾನೆ? ನಾವು ಅದ್ರ ಉಪಯೋಗ ತಗೊಂಡಿದ್ದೀವಿ. ನಾವು ವಿರೋಧ ಪಕ್ಷದವರು, ಯುದ್ಧ ಮಾಡ್ತಾ ಇದ್ದೇವೆ. ನನ್ನ ಜೊತೆಗೆ ಯುದ್ಧ ಮಾಡಬೇಕಾದ್ದು ನೀನಲ್ಲ, ನೀನು ಕೇವಲ ಸೂತ, ನೀನು ಕೇವಲ ಸಾರಥಿ, ಆ ಹುದ್ದೆ ಅಂಥದ್ದು. ನಾನು ನಿನಗೆ ಶರಣಾಗತನಾಗಿದ್ದೇನೆ. ಹಾಗಂದ ಮಾತ್ರಕ್ಕೆ ಹೆದರಕೊಂಡೆ ಅಂತ ಅರ್ಥ ಅಲ್ಲ. ನೀನೇನು ಮಾಡೋಕ್ಕಾಗಲ್ಲ ನನ್ನನ್ನು. ಭೀಷ್ಮಾಚಾರ್ಯರ ಆ ನಿಲುವಿದೆಯಲ್ರಿ, ಚಕ್ರ ಹಿಡ್ಕೊಂಡು ನಿಂತಿದ್ದಾನೆ ಸಿಟ್ಟು ಮಾಡ್ಕೊಂಡು, ಇವನು ಕೈನಲ್ಲಿರೋ ಬಿಲ್ಲುಬಣ ಎಲ್ಲ ಕೆಳಕ್ಕೆ ಹಾಕ್ಬಿಟ್ಟಿದ್ದಾನೆ. ಅದೇನ್ ಮಾಡ್ತೀವಿ ಮಾಡೋ ಅನ್ನೋ ಹಾಗೆ ನಿಂತ್ಕೊಂಡ್ಬಿಟ್ಟಿದ್ದಾನೆ. ನನ್ನ ನೀನೇನು ಮಾಡೋಕ್ಕಾಗಲ್ಲ. ದೇವನಾಮದ ಜೋಡು ಕಾವುದು ಎಮ್ಮನು. ನಾನು ಎಂತಹ ಭಕ್ತ ಅಂದ್ರೆ ನನಗೊಂದು ಕವಚ ಇದೆ. ದೇವನಾಮದ ಜೋಡು ನಮ್ಮನು ಕಾವುದೈ. ಕೃಷ್ಣ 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 ಅನ್ನತಕ್ಕಂತಹ ಹೆಸರಿನ ಧ್ಯಾನವನ್ನು ಮಾಡ್ತಾ ಇದ್ದೇನಲ್ಲ ನಾನು, ಅದೇ ಒಂದು ಕವಚ ಇದೆ ನನಗೆ. ದೇವನಾಮದ ಜೋಡು ನಮ್ಮನು ಕಾವುದೈ, ನೀ ಮುನಿದೊಡೆಯು ನಿಮಗಾವು ಹೆದರೆವು. ಈ ಕಳಕಳ ಎಲ್ಲ ಬೇಡ, ಹೋಗು. ನನ್ನ ಮೇಲೆ ಸಿಟ್ಟು ಮಾಡ್ಕೊಳ್ತಾ ಇದೀಯ? ಹೌದು, ಯುದ್ಧ ಮಾಡ್ತೀಯ? ಆ ನಿಜವಾಗ್ಲೂ ಚಕ್ರ ಪ್ರಯೋಗ ಮಾಡ್ಬಿಡ್ತೀಯ ನನ್ನ ಮೇಲೆ?
ಭೀಷ್ಮಾಚಾರ್ಯರ ಪರಾಕಾಷ್ಠೆ, ಭೀಷ್ಮಾಚಾರ್ಯರ ಔನ್ನತ್ಯ, ಭೀಷ್ಮಾಚಾರ್ಯರು ಗೌರೀಶಂಕರದಲ್ಲಿ ನಿಂತು ದೃಢಚಿತ್ತರಾಗಿ ಹೇಳ್ತಾರೆ. ಬಹಳ ವಿಶೇಷವಾದ, ಮಹಾ ಅತಿಶಯವಾದ, ಮಹಾ ಉನ್ನತವಾದಂತಹ ಭಕ್ತ ಸ್ಥಿತಿ ಅದು. ಕೊಲುವ ಮನವೇ ಬಿಸುಡು ಚಕ್ರವನ್ನ ಕಾಯದಳು. ಚಕ್ರ ಎತ್ಕೊಂಡು ಬಂದ್ಬಿಟ್ಟಿದೀಯ, ಯಾರ್ಯಾರನ್ನೋ ಸಾಯಿಸ್ಬಿಟ್ಟಿದ್ದೇನೆ ಈ ಚಕ್ರದಿಂದ ಅಂತ ಬೀಗ್ತಾ ಇದ್ದೀಯ. ಕೊಲುವ ಮನವೇ, ನನ್ನ ಸಾಯಿಸ್ಬೇಕು ಅಂತ ನಿಂಗೆ ನಿಜವಾಗ್ಲೂ ಇಷ್ಟ ಇದೆಯೋ? ಅದೆಲ್ಲಿದೆ ಕೃಷ್ಣನಿಗೆ? ಭೀಷ್ಮಾಚಾರ್ಯರನ್ನು ಸಾಯಿಸಬೇಕು ಅಂತ ಕೃಷ್ಣನಿಗೆ ಎಲ್ಲಿ ಇಷ್ಟ ಇದೆ? ಅದನ್ನೇ ನಾನು ಪ್ರಾರಂಭದಲ್ಲಿ ಹೇಳಿದ್ದೆ. ಅವರಿಬ್ಬರು ಪರಸ್ಪರ ವೈರಿಗಳಲ್ಲ, ಇಬ್ಬರು ಪರಸ್ಪರ ಅಭಿಮಾನಿಗಳು. ಅದಕ್ಕೆ ಭೀಷ್ಮಾಚಾರ್ಯರು ಸವಾಲು ಹಾಕುವಂತ ಹೇಳ್ತಾ ಇದ್ದಾರೆ. ಕೊಲುವ ಮನವೇ ಬಿಸುಡು ಚಕ್ರವನನ್ನ ಕಾಯುದಳು. ಆಯ್ತು ಬಿಡ, ಚಕ್ರ ಪ್ರಯೋಗ ಮಾಡಿ. ಸುದರ್ಶನ ಚಕ್ರ ಎಷ್ಟೆಷ್ಟು ಯುದ್ಧಗಳಲ್ಲಿ ಎಷ್ಟೆಷ್ಟು ರಾಕ್ಷಸರನ್ನ ಕತ್ತರಿಸಿ ಹಾಕಿಬಿಟ್ಟಿದೆ, ಲಕ್ಷಾಂತರ ಜನರ ಪ್ರಾಣವನ್ನು ತೆಗೆದುಬಿಟ್ಟಿದೆ. ಬಿಡು ಆ ಚಕ್ರನ, ಬಿಡು ನನ್ನ ಮೇಲೆ. ಕೊಲುವ ಮನವೇ ಮೊದಲನೇ ಭಾಗ ಅದು. ಕೊಲುವ ಮನವೇ ತುಂಬಾ ಸುಂದರವಾಗಿದೆ ಆ ಪದಗಳೆಲ್ಲ, ಆ ವಾಕ್ಯ ಪ್ರಯೋಗ. ಕೊಲುವ ಮನವೇ, ನಿಂಗೆ ಮನಸ್ಸು ಕೊಲ್ಲೋಕಿದೆಯಾ ನನ್ನನ್ನು? ಅದೇ ಇಲ್ಲ. ಆಯ್ತು, ಕೊಲ್ತೀನಿ ಅಂತ ಬಂದ್ಬಿಟ್ಟ, ನೋಡ ಸುದರ್ಶನ ಚಕ್ರ ಬಿಡು. ಶಪಥ ಭೀಷ್ಮಾಚಾರ್ಯ. ಕೃಷ್ಣ ಒದ್ದಾಡ್ಬಿಡ್ತ. ಅಳುಕಿ ಕೂದಲು ಹರಿದುದಾದೊಡೆ ಬಳಿಕ ನಾಡಿಂಗರಿಗನಲ್ಲಿ ಕಳಕಳಕೆ ನಾವಂಜುವೆವೆ. ನೀನು ಆ ಸುದರ್ಶನ ಚಕ್ರವನ್ನು ನನ್ನ ಮೇಲೆ ಪ್ರಯೋಗ ಮಾಡಿದರೆ, ಏಯ್ ಕೇಳಿಸ್ಕೋ, ಒಂದು ಕೂದಲನ್ನು ಕತ್ತರಿಸೋಕಾಗಲ್ಲ ನಿನಗೆ. ಅಳುಕಿ ಕೂದಲು ಹರಿದುದಾದೊಡೆ ಬಳಿಕ ನಾಡಿಂಗರಿಗನಲ್ಲ. ಡಿಂಗರಿಗ ಅಂದ್ರೆ ಭಕ್ತ ಅಂತ. ಅಂದರೆ 100ಕ್ಕೆ 100ರಷ್ಟು ಶರಣಾಗತಿಯನ್ನು, ತನ್ನ ಸಂಪೂರ್ಣ ವ್ಯಕ್ತಿತ್ವವನ್ನ, ಶಕ್ತಿಯನ್ನ, ತನ್ನನ್ನು ಸಂಪೂರ್ಣವಾಗಿ ಕೃಷ್ಣನಿಗೆ ಅರ್ಪಣೆ ಮಾಡಿಕೊಂಡಂತ ಪರಮಶ್ರೇಷ್ಠ ಸ್ಥಿತಿಯಲ್ಲಿ ಭೀಷ್ಮಾಚಾರ್ಯರು ನಿಂತು ಹೇಳ್ತಾರೆ. ಅಳುಕಿ ಕೂದಲು ಹರಿದುದಾದೊಡೆ, ಮೊದಲನೇದಾಗಿ ಕೊಲುವ ಮನವೇ, ನಿಂಗೆ ನನ್ನ ಸಾಯಿಸೋಕೆ ಇಷ್ಟ ಇದೆಯಾ? ಅದಿಲ್ಲ. ಬಿಸುಡು ಚಕ್ರವನ್ನೆನ್ನ ನನ್ನ ಮೇಲೆ ಚಕ್ರ ಪ್ರಯೋಗ ಮಾಡು, ನಿಂಗೆ ಮಾಡೋಕ್ಕಾಗಲ್ಲ.
ಮೂರನೆಯದಾಗಿ ನಾನು ನನ್ನ ಸ್ಥಿತಿ ಅಳುಕಿ, ನಾನೇನಾದರೂ ಭಯಗೊಂಡನೋ? ಅದಿಲ್ಲಯ್ಯ. ಅಳುಕಿ ಕೂದಲು ಹರಿದು, ಅಷ್ಟು ತೀವ್ರವಾಗಿರತಕ್ಕಂಥ ರೋಗಗಳನ್ನು ಹೊಂದಿ ಅಷ್ಟು ಮಹಾಪ್ರಸಿದ್ಧವಾಗಿರತಕ್ಕಂಥ ಸುದರ್ಶನ ಚಕ್ರ ಕೂದಲು ಹರಿದುದಾದೊಡೆ, ನನ್ನ ಒಂದು ಕೂದಲು ಕತ್ತರಿಸಿದ್ರೆ ಸಾಕು, ನನ್ನ ಭಕ್ತನೇ ಅಲ್ಲ ಕಣೆ. ಯಾರ ಹತ್ರ ಆಡ್ತಾ ಇದೀಯಾ? ಈ ಕಳಕಳಗೆ ನಾ ವಂಜುವವೇ, ಮರಳು ಸುಮ್ಮನೆ ಹೋಗು ಬಂದಾರಿ. ಹೇಗಿದೆ ಭೀಷ್ಮಾಚಾರ್ಯರ ನೀವು ಕೃಷ್ಣನ ಪಾತ್ರದ ವರ್ಣನೆಯೇ ಇಲ್ಲ ಕುಮಾರವ್ಯಾಸನಲ್ಲಿ. ಇಷ್ಟೆಲ್ಲ ಭೀಷ್ಮಾಚಾರ್ಯರ ಪಟಾಟೋಪೆ ಏನ್ ಮಾಡ್ತಾ ಇರ್ಬೋದು ಕೃಷ್ಣ? ನಾನು ಯಾವುದೋ ಒಂದು ಪದ್ಯ ಒಂದೂವರೆ ಪದ್ಯ ಹೇಳಿದೆ, ಅಲ್ಲಿ ಸುಮಾರು ಪದ್ಯಗಳು ಬರುತ್ತೆ. ಭೀಷ್ಮಾಚಾರ್ಯರು ಕೃಷ್ಣನನ್ನ ಘಾತಿಸಿ ಮಾತಾಡ್ತಕ್ಕಂಥದ್ದು. ಆವಾಗೆಲ್ಲ ಕೃಷ್ಣ ಏನ್ ಮಾಡ್ತಾ ಇದ್ದ? ಬಹುಶಃ ಖುಷಿಯಾಗಿ ಕೇಳಿಸ್ಕೊಳ್ತಾ ಇದ್ದ ಅಂತ ಕಾಣುತ್ತೆ. ಕುಮಾರವ್ಯಾಸ ತುಂಬಾ ಸುಂದರವಾಗಿ ಬರೀತಾನೆ. ನಚ್ಚಿನಾಳಿನ ಭಿನ್ನಹಕೆ ಹರಿಮೆಚ್ಚಿ ಮನದೊಳು ನಾಚಿ ಚಕ್ರವ ಮುಚ್ಚಿದನು ಹರಿದನು ಪಾರ್ಥನ ರಥದ ಹೊರೆಗಾಗಿ. ಎಷ್ಟು ಸುಂದರವಾಗಿದೆ ಇದ್ರ ಮುಕ್ತಾಯ. ನಚ್ಚಿನಾಳಿನ ಭಿನ್ನಹಕೆ ಹರಿ ಮೆಚ್ಚಿ, ಏನ್ ಮಾಡ್ತೀಯ ಮಾಡ್ಕೊ ಹೋಗಿ ನೀನು ಅಂತ ಭೀಷ್ಮಾಚಾರ್ಯರು ಹೇಳ್ತಾ ಇದ್ರೆ ಕೃಷ್ಣನಿಗೆ ಬಹಳ ಸಂತೋಷ ಆಗ್ತಾ ಇದೆ. ಸಾಮಾನ್ಯವಾಗಿ ದೈವ ತನ್ನ ಭಕ್ತನ ವಿಜಯದಲ್ಲಿ ತನ್ನನ್ನು ಯಾರು ಆಶ್ರಯಿಸಿದ್ದಾರೋ ಅವರ ಸುಖದಲ್ಲಿ, ತನ್ನ ಶಿಷ್ಯರ ಮಂಗಳದಲ್ಲಿ ಮಂಗಳವನ್ನು ಕಾಣತಕ್ಕಂಥ ಸ್ಥಿತಿ. ನಚ್ಚಿನಾಳು ಭೀಷ್ಮಾಚಾರ್ಯ ಹೇಳಿ, ವಿಂಧ್ಯ ಪರ್ವತದ ಮುಂದೆ ಒಂದು ಪುಟಾಣಿ ಗುಂಗಾಡಿ ಹುಳ ಇದ್ದಾಗ ನಾನು ಅಂತ ಕೃಷ್ಣ ಹೇಳ್ತಾ ಇದ್ದಾನೆ. ನಚ್ಚಿನಾಳಿನ ಅವನಾಳು, ಅದ್ರಾಗೂ ಅರ್ಥ ಇದೆ. ನಚ್ಚಿನಾಳಿನ ಭಿನ್ನಹಕ್ಕೆ, ತನಗೆ ತುಂಬ ಪ್ರಿಯವಾಗಿರತಕ್ಕಂಥವನು ಭೀಷ್ಮಾಚಾರ್ಯರು ಅನ್ನುವುದನ್ನು ನಚ್ಚಿನಾಳು, ತುಂಬ ಇಷ್ಟಪಡತಕ್ಕಂಥ ಭಕ್ತ. ನಚ್ಚಿನಾಳಿನ ಭಿನ್ನಹಕ್ಕೆ, ಇದು ಭಿನ್ನಹ ಅಲ್ಲ, ಜೋರು ಮಾಡಿದ್ದಾರೆ ಭೀಷ್ಮಾಚಾರ್ಯರು, ಶಪಥದಂತೆ ಮಾತಾಡಿದ್ದಾರೆ. ನೋಡೋಣ ಬಿಡು ಚಕ್ರ ಅದೇನಾಗುತ್ತೆ, ಹೀಗೆಲ್ಲ ಮಾತಾಡಿದ್ದಾರೆ. ಆದರೆ ಕೃಷ್ಣನಿಗೆ ಭೀಷ್ಮಾಚಾರ್ಯರ ಮಾತು ಒಳ್ಳೆ ಲಾಲಿ ಹಾಡಿದ್ದಾಗಿದೆ, ಪ್ರಾರ್ಥನೆ ಇದ್ದಾಗಿದೆ, ಸ್ತುತಿ ಇದ್ದಾಗಿದೆ, ಹೊಗಳಿದಂತೆ ಇದೆ. ನಚ್ಚಿನಾಳಿನ ಭಿನ್ನಹಕ್ಕೆ ಹರಿಮೆಚ್ಚಿ ಮನದೊಳು ನಾಚಿ, ಅಯ್ಯೋ ಬಂದ್ಬಿಟ್ಟಲ್ಲಪ್ಪ ನಾನು ಹೊಡಿತೀವನ್ನ, ಇಷ್ಟು ಆತ್ಮೀಯನನ್ನ, ಇಷ್ಟು ಪ್ರಿಯನನ್ನ, ಇಷ್ಟು ಭಕ್ತನಂತ ಈ ರೀತಿ ತನ್ನ ಸಂಪೂರ್ಣತೆಯನ್ನೂ ನನಗೆ ಧಾರೆ ಎರೆದಂತಹ ಭೀಷ್ಮಾಚಾರ್ಯರನ್ನ ಕೊಲ್ತೀನಿ ಬಂದ್ಬಿಟ್ಟಲ್ಲ ಯಾತು. ಮನದೊಳು ನಾಚಿ ಚಕ್ರವ ಮುಚ್ಚಿ, ಮುಖನೇ ತೋರಿಸಕಾಲಿಂದ ಕೃಷ್ಣನ್, ಮುಖವನ್ನು ಚಕ್ರದಲ್ಲಿ ಮುಚ್ಚಿಕೊಂಡನು. ಮುಚ್ಚಿ ಚಕ್ರವ ಮುಚ್ಚಿ ಹರಿದನು ಕಿರೀಟಿಯ ರಥದ ಬಳಿಗಾಗಿ. ಬಂದಿದ್ದ ಜೋರಾಗಿ ಹಿಂದಕ್ಕೆ ತಿರುಗಿಕೊಂಡು ಅರ್ಜುನನ ರಥದ ಹತ್ತಿರಕ್ಕೆ ಹೋದನಂತೆ ಕೃಷ್ಣ ಮೌನವಾಗಿ. ಅರ್ಜುನ ನಡುಗುತ್ತಾ ಇದ್ದಾನೆ, ಒದ್ದಾಡ್ತಾ ಇದ್ದಾನೆ, ಭೀತಿಗೊಂಡಿದ್ದಾನೆ, ದಿಗ್ಭ್ರಮಿತನಾಗಿದ್ದಾನೆ, ಥರಗುಟ್ಟುತ್ತಾ ಇದ್ದಾನೆ. ಕೃಷ್ಣ ಹೋದ, ಅವನಿಗೆ ಸಮಾಧಾನ ಮಾಡ್ದ, ಅವನು ತಬ್ಬಿಕೊಂಡ, ಅವನು ಇರು ಇರು ಇರು. ಅರ್ಜುನನಿಗೆ ಸ್ವಲ್ಪ ಅವಮಾನ ಬೇರೆ ಆಗಿದೆ. ಯಾಕೆಂದ್ರೆ ತಾನು ಯೋಧ, ತಾನು ಯುದ್ಧ ಮಾಡಬೇಕಾದ್ದು, ತಾನು ಕೃಷ್ಣನನ್ನು ರಕ್ಷಿಸಬೇಕಾದ್ದು, ತಾನೇ ಕಥಾನಾಯಕ. ಅದು ಅರ್ಜುನನ ಮನಸ್ಸು. ಆದರೆ ಈಗ ಕೃಷ್ಣನೇ ಚಕ್ರ ತಗೊಂಡ್ಬಿಟ್ಟ, ಅಂದ್ರೆ ನೀನ್ ಸಾಮರ್ಥ್ಯ ಇಲ್ಲ ಅನ್ನುವಂತೆ ಆ ದ್ವಂದ್ವದಲ್ಲಿ ಅರ್ಜುನ ಒದ್ದಾಡ್ಬಿಡ್ತಾ ಇದ್ದಾನೆ. ಕೃಷ್ಣ ಅವನಿಗೆಲ್ಲ ಸಮಾಧಾನ ಮಾಡ. ಈ ಪ್ರಕರಣದ ಸುಂದರವಾದ ಮುಕ್ತಾಯ. ಇದನ್ನೆಲ್ಲ ಗಗನದಲ್ಲಿ ಕುಳಿತಂತಹ ಬ್ರಹ್ಮ ನೋಡ್ತಾ ಇದ್ದ. ಅವನಿಗೂ ಹೆದರಿಕೆ ಆಗ್ಬಿಟ್ಟಿದೆ. ಅಯ್ಯಪ್ಪ ಅಂತ ನಿಟ್ಟುಸಿರು ಬಿಟ್ಟನಂತೆ. ಹೋದುದಂದವ ಮೃತ್ಯು ಲೋಕಕ್ಕೆ ತೀದುದಿಲ್ಲ ಆಯುಷ್ಯ, ಮಹದಪವಾದ ದೇವಂಗಾಗಿ ತಪ್ಪಿತು ಮುಚ್ಚುಮರೆಯೇಕೆ. ಮುಚ್ಚುಮರೆ ಏನಿದೆ ಇದರಲ್ಲಿ? ಬ್ರಹ್ಮ ಹೇಳ್ತಾ ಇದ್ದಾನೆ, ತೀರುವುದಿಲ್ಲ ಆಯುಷ್ಯ, ಲೋಕಕ್ಕೆ ಇನ್ನೂ ಆಯುಷ್ಯ ಇದೆ ಕಣಪ್ಪ. ಹೋದುದೊಂದಪ ಮೃತ್ಯು, ಅಕಸ್ಮಾತ್ ಕೃಷ್ಣ ಏನಾದರೂ ಚಕ್ರವನ್ನು ಪ್ರಯೋಗ ಮಾಡಿದ ಭೀಷ್ಮಾಚಾರ್ಯನ ಏನು ಮಾಡಿದ, ಲೋಕವನ್ನೇ ಹಾಳು ಮಾಡ್ಬಿಡ್ತಾ ಇತ್ತು. ಅದು ಬರ್ತಾ ಇದೆ ಅಂತ ಇದ್ದ ಹಾಗೇನೆ ಸಪ್ತ ಸಮುದ್ರಗಳ ನೀರು ಆವಿಯಾಗಲಿಕ್ಕೆ ಶುರುವಾಗೋಯ್ತು. ದಿಕ್ಕುಗಳೆಲ್ಲ ಥರಗುಟ್ಟು ಬಿಟ್ಟಿತು, ಗ್ರಹ ನಕ್ಷತ್ರಗಳೆಲ್ಲ ಕಾಂತಿಹೀನವಾಗಿ ಬಿಡ್ತು, ಇಡೀ ಪ್ರಪಂಚವೇ ಪ್ರಳಯಕ್ಕೆ ಸಿದ್ಧವಾಗಿಬಿಡ್ತು. ಆದ್ದರಿಂದ ಬ್ರಹ್ಮ ಹೇಳ್ತಾ ಇದ್ದಾನೆ, ಹೋದುದೊಂದಪ ಮೃತ್ಯು ಲೋಕಕ್ಕೆ ತೀದುದಿಲ್ಲಾಯುಷ್ಯ. ಪ್ರಳಯ ಆಗ್ತಾ ಇಲ್ಲ, ಇನ್ನೂ ಲೋಕ ಇದೆ. ಮಹದಪವಾದ ದೇವಂಗಾಗಿ ತಪ್ಪಿತು ಮುಚ್ಚುಮರೆಯೇಕೆ. ಕಾದುಕೊಂಡನು ಭೀಷ್ಮನೀ ಕಮಲೋದರನ ಕೆರಳಿಚಿಯೂ. ಏನ್ರಿ ಭೀಷ್ಮಾಚಾರ್ಯ ಕೆರಳಿಚಿಯು, ಆ ಕೃಷ್ಣನನ್ನ ಕಮಲೋದರನನ್ನ ಸಿಟ್ಟಿಗೆ ನೂಕಿ ಕೆರಳಿಚಿಯು ಸಿಟ್ಟು ಮಾಡುವಂತೆ ಮಾಡಿಯೂ ಕಾದುಕೊಂಡನು. ಭಕುತಿಯಲ್ಲಿ ಆದರಿಸಿದನು, ಪುಣ್ಯವೆಂದನು ಕಮಲಭವ ನಗುತ. ಒಳ್ಳೇದಾಯ್ತು, ಸಮಾಧಾನ ಆಯ್ತು. ಎಂಥ ದೊಡ್ಡ ಅಪವಾದ ಆಗ್ಬಿಡ್ತಾ ಇತ್ತು, ಎಂಥ ತಪ್ಪು ಹೋಯ್ತು, ಬಹಳ ಸಂತೋಷ ಆಯ್ತು. ಪುಣ್ಯವೆಂದನು ಕಮಲ ಭವ ನಗುತ ಅನ್ನುವಲ್ಲಿಗೆ ಆ ದಿವಸದ ಯುದ್ಧ ಮುಕ್ತಾಯ ಆಯ್ತಂತೆ. ಸೂರ್ಯ ನೋಡಿದ್ದಂತೆ, ಅಕಸ್ಮಾತ್ ನಾನು ಮುಳುಗದೆ ಹೋದ್ರೆ ತಿರುಗಿ ಏನಾದ್ರು ಚಕ್ರ ಹಿಡ್ಕೊಂಡ್ಬಿಡ್ತಾನೆ ಅಂತ ಸೂರ್ಯ ಮುಳುಗಿಬಿಟ್ಟ ಅಂತ ಕುಮಾರವ್ಯಾಸ ಹೇಳಿ. ಅಂತೂ ಅನಾಹುತವಾಗಲಿದ್ದಂಥ ಪ್ರಕರಣ ಮಂಗಳದಲ್ಲಿ ಮುಕ್ತಾಯವಾಗ ಅಂತ ಹೇಳಿ ನೀನು ಉಪನ್ಯಾಸ ಮುಕ್ತಾಯ ಮಾಡೋಣವೇ. ವೇದ ಪಾರಾಯಣದ ಫಲಗಂಗಾದಿ ತೀರ್ಥ ಸ್ನಾನ ಫಲ ಕೃಚ್ಛ್ರಾದಿ ತಪಸ್ಸಿನ ಫಲ ಉಜ್ಯೋತಿಷ್ಠೋಮಯಾಗ ಫಲ ಮೇದಿನಿಯನು ಒಲಿದಿತ್ತ ಫಲವಸ್ತ್ರಾದಿ ಕನ್ಯಾದಾನ ಫಲಬಹುದು ಆದರಿಸಿ ಭಾರತದೊಳೊಂದಕ್ಷರವ ಕೇಳ್ದರಿಗೆ.